ನಡೆಯುತ್ತಿರುವ ರೈತರ ಹೋರಾಟಕ್ಕೆ ಬೇಕು, ಬೇಕೇ ಬೇಕು.
ದೆಹಲಿ ರೈತರ ಹೋರಾಟಕ್ಕೆ MSP guarantee ಕಾನೂನು, ರೈತರ ಕಷ್ಟ ನೀಗಿಸಿ, ರೈತರ ಕಷ್ಟ ನೀಗಿಸಿ, ರೈತರ ಕಷ್ಟ ನೀಗಿಸಿ.
ದೇಶದ ರೈತರ ಹಿತಕ್ಕಾಗಿ ಉಪವಾಸ ಸತ್ಯಾಗ್ರಹವನ್ನು 23 ದಿನಗಳಿಂದ ನಮ್ಮ ಜಗದೀಶ್ ಸಿಂಗ್ ದಲೇವಾಲ್ ಅವರು ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ನಾಟಕ ಆಡ್ತಾ ಇದೆ. ಕೇವಲ ಕನಿಷ್ಠ ಬೆಂಬಲ ಬೆಲೆ ಕೊಡ್ತೀವಿ ಅನ್ನೋ ಮಾತನ್ನ ಮಾತ್ರ ಘೋಷಣೆ ಮಾಡ್ತಾ ಇದ್ದಾರೆ. ಆದರೆ ಉಪವಾಸ ನಿರತ ರೈತ ಮುಖಂಡರ ಜೊತೆ ಮಾತುಕತೆ ಆಡದೆ ಕೇಂದ್ರ ಸರ್ಕಾರ ನಾಟಕೀಯವಾದ ವರ್ತನೆ ವರ್ತಿಸ್ತಾ ಇದೆ. ಅದಕ್ಕಾಗಿ ದೇಶದ ರೈತರು ಬೇರೆ ಬೇರೆ ರೀತಿಯಲ್ಲಿ ಹೋರಾಟವನ್ನು ರೂಪಿಸ್ತಾ ಇದ್ದೀವಿ. ನಿನ್ನೆ ತಾನೇ ತಮಿಳುನಾಡಲ್ಲಿ ಎಲ್ಲ ಭಾಗದಲ್ಲೂ ಕೂಡ ರೈತರ ತಡೆ ಚಳವಳಿಗಳನ್ನ ಮಾಡಿದ್ದಾರೆ. ಇವತ್ತು ಕರ್ನಾಟಕದಲ್ಲೂ ಕೂಡ ರಾಜ್ಯದ ಎಲ್ಲ ಕಡೆ ರೈಲು ತಡೆ ಚಳವಳಿ ಮಾಡಬೇಕು ಅಂತ ಕರೆ ಕೊಟ್ಟಿದ್ದೀವಿ. ಆ ಹಿನ್ನೆಲೆಯಲ್ಲಿ ಆ ಒಂದು ದೆಹಲಿ ರೈತ ಹೋರಾಟವನ್ನು ಬೆಂಬಲಿಸಿ ಇವತ್ತು ನಾವು ಮೈಸೂರಿನಲ್ಲಿ ರೈಲು ತಡೆ ಚಳವಳಿಯನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. 12 ಗಂಟೆಯಿಂದ 3 ಗಂಟೆ ತನಕ ಮಾಡಬೇಕು ಅಂತೇಳಿ ದೇಶವ್ಯಾಪಿ ಕರೆಯನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ರೈಲು ತಡೆ ಚಳವಳಿಯನ್ನು ಮಾಡ್ತೀವಿ. ನಾವೇನು ಸರ್ಕಾರನ ಸ್ವಾರ್ಥಕ್ಕೆ ಏನು ಕೇಳ್ತಾ ಇಲ್ಲ, ಭಿಕ್ಷೆ ಏನು ಕೇಳ್ತಾ ಇಲ್ಲ. ಸರ್ಕಾರ ಇರೋದು ನಮಗೋಸ್ಕರ. 80 ಕೋಟಿ ಜನರಿಗಾಗಿ ಈ ರೈತರು ಏನು ತಮ್ಮ ಆಕ್ರಂದನ ಮಾಡ್ತಾ ಇದ್ದಾರೆ, ಅದಕ್ಕೆ ಸ್ಪಂದನೆ ಮಾಡಿ MSP guarantee ಕಾನೂನನ್ನ ಜಾರಿಗೆ ತರಬೇಕಾದಂಥ ಕೇಂದ್ರ ಸರ್ಕಾರ ನಾಟಕ ಆಡ್ಕೊಂಡು ರೈತರಿಗೆ ದ್ರೋಹ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರವನ್ನ ಎಚ್ಚರಿಸಲಿಕ್ಕೆ, ಮಳಿಸ್ಲಿಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಗೆಲ್ಲಿಸಿದಂಥ MPಗಳು ಕೂಡ ಎಮ್ಮೆ ರೀತಿಯಲ್ಲಿ ನಿರ್ಲಕ್ಷ್ಯತನ ಮಾಡ್ತಾ ಇದ್ದಾರೆ. ನನಗೆ ಗೊತ್ತೇ ಇಲ್ವನೋ ದೇಶದ ರೈತ ಸಮಸ್ಯೆ ಅನ್ನುವಂಥ ಭಾವನೆ ತೋರಿಸ್ತಾ ಇದ್ದಾರೆ. ಯಾರು ಕೂಡ ಚಕಾರ ಎತ್ತಾ ಇಲ್ಲ. ಇವರೆಲ್ಲ ನಾವು ಎಮ್ಮೆಗಳ ರೀತಿ MP ಮಾಡಿದಾವ ಅಥವಾ ನಿಜವಾದ MPಗಳಾಗಿದ್ದಾರ ಅಂತ ಅರ್ಥ ಮಾಡ್ಕೋಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲರನ್ನ ಜಾಗೃತಿ ಮೂಡಿಸಿ ಇವತ್ತು ಪಾರ್ಲಿಮೆಂಟ್ ಅಧಿವೇಶನ ನಡೀತಾ ಇದೆ. ಸಮಸ್ಯೆಗೆ ಪೂರಕವಾದಂಥ ಒಂದು ಅಭಿಪ್ರಾಯವನ್ನ, ತೀರ್ಮಾನವನ್ನ ಕೇಂದ್ರ ಸರ್ಕಾರ ಪ್ರಕಟಿಸಬೇಕು. ನಮ್ಮ ರೈತ ಮುಖಂಡರ ಜೀವವನ್ನು ಉಳಿಸಬೇಕು. 23 ದಿವಸದಲ್ಲಿ ಅವರ ಕಿಡ್ನಿ ಹೋಗಿದೆ ಮತ್ತು ಸಕ್ಕರೆ ಕಡಿಮೆ ಆಗಿದೆ, BP ಕಡಿಮೆ ಆಗಿದೆ, ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಕೂಡ ಸರ್ಕಾರ ನಿರ್ಲಕ್ಷ್ಯತೆಯನ್ನು ಮಾಡೋದು ಒಳ್ಳೆ ಬೆಳವಣಿಗೆ ಅಲ್ಲ. ಸರ್ಕಾರ ಎಚ್ಚೆತ್ಕೊಂಡು ಸಮಸ್ಯೆಯನ್ನು ಬಗೆಹರಿಸ್ತಿದ್ರೆ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರಕ್ಕೆ ಇಡೀ ದೇಶದ ರೈತರು ತಕ್ಕನಾದಂಥ ಪಾಠವನ್ನು ಕಲಿಸ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೀನಿ. ಈಗಾಗಲೇ ರಾಜ್ಯದಲ್ಲಿ 4 ದಿನಗಳ ಉಪವಾಸ ಸತ್ಯಾಗ್ರಹ ಮಾಡಿ ಸರ್ಕಾರದ ಗಮನ ಸೆಳೆದಿದ್ದೀವಿ ಮತ್ತು ಎಲ್ಲ MP ಕಚೇರಿಗಳ ಮುಂದೆ ಪ್ರತಿಭಟನೆ ಮಾಡಿ ಅವರಿಗೆ ಒತ್ತಾಯ ಪತ್ರ ಕೊಟ್ಟಿದ್ದೀವಿ. ಆದರೂ ಕೂಡ ಒಬ್ಬ MPನೂ ಬಾಯಿ ಬಿಟ್ಟಿಲ್ಲ.
ತಮಿಳುನಾಡಿನ ಒಬ್ಬ ಮಹಿಳಾ MP ಮಾತ್ರ ಮಾತಾಡಿದ್ದಾರೆ. ಕರ್ನಾಟಕದಲ್ಲಿ ಒಬ್ಬ MPನೂ ಮಾತಾಡ್ತಾ ಇಲ್ಲ. ಇವ್ರೇನು ನಿದ್ರೆ ಮಾಡಕ್ ಕಳಿಸಿದವ, ಮೋಜ್ ಮಾಡಕ್ ಕಳಿಸಿದವ, ಏನು ಕಳಿಸಿದೀವಿ? ಯಾಕೆ ಮಾತಾಡಬಾರ್ದು? ಆ ಹಿನ್ನೆಲೆಯಲ್ಲಿ ಇವತ್ತು ಎಚ್ಚರ ಮಾಡಲಿಕ್ಕೆ ನಾವು ರೈಲು ತಡೆ ಚಳವಳಿ ಮಾಡ್ತಾ ಇದೀವಿ. ನೋಡಿ, ರೈತರು ಈ ದೇಶದಲ್ಲಿ 80 ಕೋಟಿ ಜನ ಇದ್ದೀವಿ. 145 ಕೋಟಿ ಜನರಿಗೆ ಆಹಾರ ಬೆಳೆದು ಕೊಡ್ತೀವಿ. ಅನ್ನ ತಿನ್ನುವಂಥ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ರೈತರ ಬದುಕು ಸಂಕಷ್ಟದಲ್ಲಿದೆ. ರೈತರಿಗೆ ನ್ಯಾಯಯುತವಾದ ಬೆಲೆ ಸಿಗಬೇಕು. ಬೆಳೆದಂಥ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಆಗಬೇಕು ಅನ್ನುವಂಥ ಯೋಚನೆ ಮಾಡಬೇಕಾದ್ದು ಸರ್ಕಾರದ ಕರ್ತವ್ಯ. ಆದರೆ ರೈತರನ್ನ ಗುಲಾಮು ರೀತಿಯಲ್ಲಿ ನೋಡ್ತಾ ಇದೆ, ಭಿಕ್ಷುಕರ ರೀತಿ ನೋಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರವನ್ನು ಎಚ್ಚರಿಸಲಿಕ್ಕೆ ನಮ್ಮ ಹೋರಾಟ ಅನಿವಾರ್ಯವಾಗಿದೆ. ದೇಶದ ರೈತರು ಇವತ್ತು ನಾವು ಹೋರಾಟಕ್ಕೆ ಇಳಿದಿದ್ದೀವಿ.